ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಶ್ರೀ ರಾಘವೇಂದ್ರ ಮಠದಲ್ಲಿ ಗುರು ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರ ಮೂರುನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ ಅಂಗವಾಗಿ ಆಗಸ್ಟ್ ಹತ್ತು, ಹನ್ನೊಂದು, ಹನ್ನೆರಡರವರೆಗೆ ಮೂರು ದಿನ ಕಾರ್ಯಕ್ರಮ ನಡೆಯಲಿವೆ. ಆಗಸ್ಟ್ ಹತ್ತರಂದು ಗುರುವಾರ ಪೂರ್ವಾರಾಧನೆ ನಿಮಿತ್ತ ಬೆಳಗ್ಗೆ ಐದು ಮೂವತ್ತಕ್ಕೆ ಸುಪ್ರಭಾತ, ಏಳು ಗಂಟೆಗೆ ಅಷ್ಟೋತ್ತರದೊಂದಿಗೆ ಕ್ಷೀರಾಭಿಷೇಕ ಸಹಿತ ಪಂಚಾಮೃತ, ಹತ್ತು ಗಂಟೆಗೆ ಕನಕಾಭಿಷೇಕ ಅರ್ಚನೆ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನೈವೇದ್ಯ ಹಸ್ತೋದಕ ಅಲಂಕಾರ, ತೀರ್ಥ ಪ್ರಸಾದ, ಸಂಜೆ ಆರಕ್ಕೆ ದಾಸವಾಣಿ, ರಾತ್ರಿ ಹತ್ತು ಗಂಟೆಗೆ ಭಜನೆ, ಪಲ್ಲಕ್ಕಿ ಸೇವಾ ರಥೋತ್ಸವ, ಸ್ವಸ್ತಿ ವಾಚನ, ಮಹಾಮಂಗಳಾರತಿ ನಡೆಯಿತು. ಅಲ್ಲದೆ ಆಗಸ್ಟ್ ಹನ್ನೊಂದರಂದು ಮ ಗುರುರಾಜರ ಮಧ್ಯಾರಾಧನೆ ಪ್ರಯುಕ್ತ ಸಂಜೆ ಆರು ಗಂಟೆಗೆ ಧಾರವಾಡದ ಅಮೃತಲಕ್ಷ್ಮಿ ಅವರಿಂದ ಭರತನಾಟ್ಯ, ಒಂಬತ್ತು ಗಂಟೆಗೆ ಭಜನೆ, ಪಲ್ಲಕ್ಕಿ ಸೇವಾ ರಥೋತ್ಸವದ ವಿವಿಧ ಕಾರ್ಯಕ್ರಮಗಳು ಜರುಗುವವು. ಆಗಸ್ಟ್ ಹನ್ನೆರಡರಂದು ಗುರುರಾಯರ ಉತ್ತರಾಧನೆ ಜರುಗಲಿದೆ. ಈ ಸಂದರ್ಭದಲ್ಲಿ ಸುನಿಲ್ ಕುಲಕರ್ಣಿ, ಗುರುರಾಜ್ ಪುರೋಹಿತ, ರಾಘವೇಂದ್ರಾಚಾರ್ಯ ಹವಾಲ್ದಾರ್, ಗೋವಿಂದಾಚಾರ್ಯ ಹೇಮಾದ್ರಿ, ಪಾಂಡುರಂಗ ದೇಸಾಯಿ, ಶೇಷಗಿರಿ ಪಟವಾರಿ, ಸುಧೀರ್ ಕೋರ್ಲಹಳ್ಳಿ, ರಮೇಶ್ ದೇಶಪಾಂಡೆ, ಸಾಗರ್ ತಾಳಿಕೋಟಿ, ಮೋಹನ್ ರಾವ್ ಮುಕ್ತೇದಾರ್, ಗುರುರಾಜ್ ದೇಸಾಯಿ ಬಂಡಿಹಾಳ್, ಅಪಾರ ಭಕ್ತರು, ಮಹಿಳೆಯರು ಭಾಗವಹಿಸಿದ್ದರು. ವರದಿ ವಿ ಎಸ್ ಶಿವಪ್ಪನಮಠ, Samaya T V K news, Yelburga.
ಭಾವೇನ ಭಾವೇನ ಲಬ್ಧೋದಯ ಶ್ರೀಕಯೋಗೀಶೋ.
ಏ ತಡಿ, ಅವ ಅರ್ಚಕ್ ಕೊಡು.
ಕಾಮಾರ್ಥದಾನಾಯ ಬದ್ಧ.